ಮಗ ರಶ್ಮಿ, ಒಂಚೂರು ಕಾಪಿನಾರು ಮಡ್ಗವ. ಅಯ್ಯೋ ಬೇಡಿ ಅಮ್ಮ, ಎಲ್ಲ ಮುಗಿಸ್ಕೊ ಬಂದು ಸುಮ್ಕಿರಿ, ಬೇಡಿ ಕತೆ. ಅದೇ ಕ್ರವ ಸುಮ್ಕಿರಿ, ಅದಕ್ಕೆ ಹಂಗಂದಿರಿ? ಒಂಚೂರು ಕಾಪಿ ಕುಡಿಯೋರಿ.
ಇಲ್ಲ ಇಲ್ಲ, ಊಟ ಮುಗಿಸ್ಕೊ ಬಂದು. ನವ್ಯ ಎಲ್ಲಿ ಗೊದ್ಲು?
ಕೆಲ್ಸಕ್ಕೆ ಹೋಗಳೆ ಕಣಪ್ಪ, ಹೋಯ್ತವಳೆ ನೆನೆಯಿಂದ.
ಯಾವ ಕೆಲಸಕ್ಕೆ?
ಇದಕ್ಕೆ ಸರತ್ ಹೇಳಿಲ್ವಾ ಗೌರ್ಮೆಂಟ್ ಕೆಲಸ ಸಿಕ್ಕದೆ? ಅಯ್ಯೋ ನಮ್ಗೆ ಯಾರು ಹೇಳಿದರು? ನಮ್ಗೆ ಯಾರು ಹೇಳಿಲ್ಲ. ಅಲ್ಲ ಒಂದು ಫೋನ್ ಮಾಡಿ ಹೇಳ್ಬೇಕು ತಾನೆ ಅವಳು, ಮಾಡಿಲ್ವಾ? ನಾನೇನೋ ಮಾಡಿದಳೇನೋ ಅಂತಿದ್ದೆ ಕಣವ. ಇಲ್ಲ ಇಲ್ಲ ಮಾಡಿಲ್ಲ. ಅಯ್ಯೋ ಅದುವೇ ಅದು ಇದು ಅನ್ಕೊಂಡು ಏನೇನೋ ಓಡಾಡ್ಕೊಂಡು ಅವ್ರು ಚಿಕ್ಕಪ್ಪನ ಕುಟೆ ಆವತ್ತಿಂದ ಒಂದು ಗಳಿಗೂ ಬಿಡ್ತಿಲ್ಲ ಕಣವ. ಆ ಪೈಲು ಈ ಪೈಲು ಅದು ಏನೇನೋ ತಕೊಂಡು ಓಡಾಡ್ಕೊಂಡು ನಿಂತಿದ್ರು ಅಪ್ಪನ ಮಗಳುವೆ. ಈ ನೆನ್ನೆಯಿಂದ ಡ್ಯೂಟಿಗೆ ಹೋಯ್ತಾರೆ.
ಓ ಹೋಲಿ ಬಿಡಿ, ಹೆಂಗೋ ಒಳ್ಳೇದಾಲಿ. ಅದಕ್ಕೆ ನಿಂಗಮ್ಮ, ಈಗ ನಾವೇ ಅವ್ನಿಗೊಂದು ಕೆಲಸ ಸಿಗಲಿ ಅನ್ಕೊಂಡು ನಾವು ಸುಮ್ಮನೆ ಅದು. ಆಮೇಲೆ ಆಮೇಲೆ ಮಾದೇವನುವೇ ನವ್ಯ ಓದಲಿ, ಕಾಲೇಜ್ ಸೇರಿಸ್ತೀನಿ ಹಂಗೆ ಹಿಂಗೆ ಅಂತಲ್ಲ, ಏನೋ ಅವನು ಅಲ್ಲಿರ್ತಾನೆ, ನಾನು ಇವಳಿದ್ದು ಏನು ಮಾಡಬೇಕಾಯ್ತು ಅಂದ್ಬಿಟ್ಟು ಓದ್ಕೊಳ್ಳಿ ಅಂದ್ಬಿಟ್ಟು ನಾವು ಸುಮ್ಮನೆ ಅದು. ಈಗ ಅವನಿಗೂ ಇನ್ನೇನು ಗೌರ್ಮೆಂಟ್ ಕೆಲಸನೇ ಸಿಕ್ಕದೆ, ಇನ್ನೊಂದು ಒಂದು ಮೂರು ತಿಂಗಳು ಆರು ತಿಂಗಳಿದ್ರೆ ಅಲ್ಲಿ ಇನ್ನೊಂದು ಪ್ರಮೋಷನ್ ಆದದಂತೆ. ಅವನಿಗೂ ಏನು ಕಮ್ಮಿ ಇಲ್ಲ, ಅವನಿಗೂ ಎಪ್ಪತ್ತೆಂಬತ್ತು ಸಾವಿರ ಸಂಬಳ ಬರ್ತದೆ. ಅದಕ್ಕೆ ನಾವು ಮಾತಾಡ್ಕೊಂಡು ಹೋಗೋದು ಅಂದ್ಬಿಟ್ಟು ಗಂಡು ಹೊರ್ತು ಕೂತ್ಕೊಂಡು ಮಾತಾಡ್ದು. ಇನ್ನು ಎಷ್ಟು ದಿವಸ ಅಂತ ಕರ್ಕೊಂಡು ಹೋಗ್ದಾನೆ ಇರೋಕ್ಕದದು. ಅದಕ್ಕೆ ನಾನು ಹೇಳೋದು ಅನ್ಕೊಂಡು ನಿಮಗೆ ಬಂದು.
ಆಯ್ತು ಅಪ್ಪ, ಇನ್ನೊಂದು ಕಳಿಸ್ತಾರೆ ಇರ್ಸ್ಕೊಂಡವ, ಕಳಿಸ್ತೀವಿ ಕಳಿಸ್ತಾರೆ ಇರಕ್ಕಿಲ್ಲಪ್ಪ. ಬರಲಿ ಅವಳು ಬರಲಿ, ನಮ್ಮ ಮಾದೇವ ಎಲ್ಲ ಬರಲಿ, ಕೂತ್ಕೊಂಡು ಮಾತಾಡ್ತೀವಿ. ಏನಂದ್ರು ನಮ್ಮ ಮಾದೇವ, ನಮ್ಮ ಮನೆ ಸುಬ್ಬ, ಆಮೇಲೆ ನಮ್ಮ ತಮೆಗೌಡರು ಎಲ್ಲ ಬಂದು ಕೂತ್ಕೊಂಡಾದ್ಮೇಲೆ ನಾವು ಮಾತಾಡ್ಕೊಂಡು ಯಾವ್ದಕ್ಕೂ ನಿಮಗೆ ಹೇಳ್ತೀವಿ ಕಣಪ್ಪ. ಹೇಳೋದಂತಲ್ಲಮ್ಮ, ಏನು ಇನ್ನು ಎಷ್ಟು ದಿವಸ ಇಸ್ಕೊಂಡಿರಿ, ಅದಕ್ಕೆ ರಿಸೆಪ್ಷನ್ ಮಾಡಿಬಿಟ್ಟು ಕಳಿಸ್ಕೊಡಿ. ಮೊದಲೇ ಒಪ್ಕೊಂಡಿದ್ರಿ ರಿಸೆಪ್ಷನ್ ಮಾಡ್ಬಿಟ್ಟು ಕಳಿಸ್ತೀವಿ ಅಂದ್ಬಿಟ್ಟು. ಅದಕ್ಕೆ ಇನ್ನು ನಾವೇ ಕರಿಬೇಕು ಒಬ್ಬ ಮಗ, ಈಗ ಇಂದು ಇಲ್ಲ ಮುಂದಿಲ್ಲ ಇನ್ನೊಬ್ಬ ಅವನೇ ಕನೋ ಇನ್ನೊಬ್ಳ ಅವಳೆ ಕನೋ ನಂಗಿದ್ದದ. ಒಂದು ಹೋಟೆಲ್ ಒಬ್ಬ ಮಗ ಊಟ ನಮಗೆ ಏನು ಮಾಡಿರಿ ಹೇಳಿ. ಅದಕ್ಕೆ ಈಗ ಒಂದೇನಾರೇ ನಾವು ಮದುವೆ ಮುಂಜಿಗೆ ಅಂತ ಹೋಗಿರ್ತೀವಿ, ಮುಯಿ ಪಾಯಿ ಹಾಕಿವಿ. ಈಗ ನಮ್ಮ ಮಕ್ಳಿಗೆ ಅವರು ಮುಯಿ ಹಾಕೋದು ಬೇಡವಾ? ಆಮೇಲೆ ನೋಡೋ ಒಂದು ಇರೋನೊಬ್ಬ ಮಗನ ಒಂದು ಒಂದು ಊಟ ಹಾಕ್ಸೋಕ್ಕಾಗಿಲ್ಲ ಅಂತ ಆಡ್ಕತ್ತಾರೆ. ಅದಕ್ಕೆ ಒಂಚೂರು ರಿಸೆಪ್ಷನ್ ಮಾಡಿ ಮದುವೆ ಥರದಲ್ಲೇ ಮಾಡಿ ನಮಗೆ ಕಳಿಸ್ಕೊಟ್ರೆ ಖುಷಿ ಆಯ್ತದೆ.
ಅದನ್ನೇ ಹೇಳ್ಬಿಟ್ಟು ಹೋಗೋದು ಅನ್ಕೊ ಬಂದು.
ಮಾಡದ ಮಾಡದ ಮಾಡೋಕ್ಕಾಯ್ತದೆ, ಬರ್ಲಿ ಸುಮ್ಕಿರೋರೆಲ್ಲ ಕುತ್ಕೊಂಡು ಮಾತಾಡ್ಕತ್ತೀವಿ. ಅದಕ್ಕೆ ಅವ್ನು ಸರತನ್ಗೆ ಅಂದ್ರೆ ಅವನ್ನೇನು ಕೇಳಬೇಕು, ನಾವು ಹೇಳ್ದಂಗೆ ಕೇಳ್ತಾನ ಅವನು. ಅದಕ್ಕೆ ನಾವು ಮೊದಲು ಮಾತಾಡ್ಕೊಂಡು ಇಲ್ಲಿ ಏನಂತ ಅಂದದು ವಿಷಯವ ಮೊದಲು ತಿಳ್ಕೊಂಡು ಆಮೇಲಿಂದ ಹೇಳೋದು ಅವನಿಗೆ ಅಂತ. ಮೊದಲು ಇಲ್ಲಿ ಏನು ಕಳ್ಸಿರಾ ಬಿಟ್ಟಿರಾ ಅಂತ ಯಾವಕ್ಕೂ ತಿಳ್ಕೊಬೇಕಲ್ವಾ, ತಿಳ್ಕೊಂಡು ಹೇಳೋದ ಅನ್ಕೊಂಡು ಹಂಗೆ ಸುಮ್ಮನೆ ಸುಮ್ಮನೆ ಅದು ಬಂದು. ಅದಕ್ಕೆ ಅದಕ್ಕೆ ಕಣ್ರವ ಅದೇನೋ ಓದಬೇಕು, ಇನ್ನೂ ಆರು ತಿಂಗಳು ಕೆಲಸ ತಗೋಬೇಕು ಅಂತ ಅಂತಂತಲ್ಲ, ಇನ್ನೊಂದು ದೊಡ್ಡ ಕೆಲಸ.
ಅಯ್ಯೋ, ಯಾವ್ದಾರು ಒಂದು ದಿವಸ ನಾವು ಫಿಕ್ಸ್ ಮಾಡ್ಕೊಂಡು ಇಂಥ ದಿವಸ ಬಾಪ ರಿಸೆಪ್ಷನ್ಗೆ ಅಂದರೆ ಬರ್ತಾನೆ. ಬಂದಮೇಲೆ ಅದೇನು ಬರಲಿ, ಬಂದಮೇಲೆ ಅದೇನೋ ಒಂದು ದಿವಸ ರಿಸೆಪ್ಷನ್ ಮಾಡಿ ಕಳ್ಸೋದು ಅವನ್ನ. ಆಮೇಲೆ ಬೇಕಾದ್ರೆ ಬರಲಿ, ಆರು ತಿಂಗಳಾದ್ರೆ ವರ್ಷನೇ ಬಿಟ್ಕೊಂಡು ಇವಳು ನಮ್ಮನೆ ಇರ್ತಾಳೆ ನವ್ಯ, ಅದೇನೋ ಅಲ್ಲಿಂದನೇ ಕೆಲ್ಸಕ್ಕೆ ಪಲ್ಸಕ್ಕೋ ಅಲ್ಲಿಂದನೇ ಹೋಗ್ಕೊಂಡಿರಲಿ.
ಹ್ಞೂ ಸರಿ ಕಣಪ್ಪ, ಆಯಿತು. ಹೆಂಗೋ ಮಾಡೋಕ್ಕಾಯ್ತದೆ. ಈಗ ನಮ್ಮ ಮಾದೇವ ಬರ್ಬೇಕಪ್ಪ, ಮಾತಾಡ್ಬೇಕು ಅವನ್ನ. ಮಾದೇವನ ಜೊತೆ ಮಾತಾಡ್ಬಿಟ್ಟು ಆಮೇಲೆ ನಮ್ಮ ಇವನು ನಮ್ಮ ಸುಬ್ಬ, ತಮ್ಮಗೌಡರು, ನಮ್ಮ ಸೊಸೆ ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಂಡು ಕಳ್ಸ್ಕೊಡ್ತೀವಿ. ಹ್ಞೂ ಮಾತಾಡ್ಬಿಟ್ಟು ಹೇಳ್ತೀವಿ ಇಂಥ ದಿವಸ ಅಂತ. ಸರಿ ಆಯಿತು. ಅದಕ್ಕೆ ಕೇಳ್ಕೊ ಬರೋದಂತ ಬಂದು ಸುಮ್ಮನೆ ಅವ್ನಿಗೆ ಅರ್ಗಲ್ಸೋದು ಬೇಡ, ನಮ್ಮ ಇದನ್ಗೆ ಓದನ್ಗೆ ಕದ್ಗೆಡ್ಸೋದು, ಕಳ್ಸೋರ ಹೆಂಗೆ ಅನ್ಕೊಂಡು ಕೇಳ್ಕೊಂಡು ಹೋಗೋದಂತ ಬಂದು. ಕಳ್ಸಕ್ಕಿಲ್ಲ ಅಂತ ಯಾಕೆ ಹೇಳವ ನಾವು?
ಓ ಕೆಲಸ ಪಲ್ಸ ಬಂದದಲ್ಲ, ಅದಕ್ಕೆ ಏನಂದಾರೋ ಏನೋ ಅಂತ.
ಕೆಲ್ಸದ ಪಾಡು ಕೆಲಸ ಅಪ್ಪ, ಗೌರ್ಮೆಂಟ್ ಕೆಲಸ ಇವತ್ತಿನ ಕಾಲದಲ್ಲಿ ಕೆಲಸ ತಗೊಳಕ್ಕೆ ಯಾರು ಸುಲಭವ? ಬಂದಿರೋ ಕೆಲಸ ಬಿಟ್ಟು ಅನ್ನೋಕ್ಕಾಗದ?
ಏ ಬಿಟ್ಟು ಬಿಡು ಅನ್ನಕ್ಕಾಗ್ತದಮ್ಮ, ನಾವು ಅನ್ನಕ್ಕಿಲ್ಲ. ನಾವು ಬೇಕಾದ್ರೆ ಅದೇನು ನಮ್ಮ ಹೊಟ್ಟೆಳಿ ಇರ್ತಾಳಲ್ಲ, ಬೆಳಿಕೊಂಡು ತೊಳ್ಕೊಂಡು ಮನೆ ಒರ್ಸ್ಕೊಂಡು ಅಡುಗೆ ಎಲ್ಲ ಮಾಡ್ಕೊಡ್ತಾಳೆ. ಅವ್ಳು ಡ್ಯೂಟಿಗೆ ಹೋಗ್ಬಿಟ್ಟು ಹೊಟ್ಟು ಬರಲಿ ಅಷ್ಟೇ. ಏನು ಇನ್ಯಾರು ಕೊಡ್ತಿದ್ಲು ಸಂಬಳವ? ನಮ್ಗೆ ತಾನೇ ಅವ್ಳು ಮಾಡೋದು ಪಾಪ. ಇನ್ನೇನು ಬೇರೆ ಯಾರು ಕೊಟ್ಬಿಡ್ತಿದ್ದ? ನಮ್ಮ ಮನೆ ಮಕ್ಕಳನ್ನ ನಾವು ಕಟ್ಟಾಗಿ ನೋಡ್ಕೊಳ್ತಾನೆ, ಇನ್ಯಾರು ನೋಡ್ಕೋಬೇಕು?
ಹ್ಞೂ ಆಯಿತು, ಯಾಕೂ ನಾವು ಹೇಳ್ತೀವಿ ಕಣಪ್ಪ, ಬರ್ತೀನಿ ನಾನೇ ಕಡೆ ಮೇಲೆ. ಅವ್ರು ಬಂದ್ಮೇಲೆ ಮನೆಗೆ ಬಂದ್ಮೇಲೆ ಮಾತಾಡ್ಕೊಂಡು ಕಡೆ ಮೇಲೆ ಬರ್ತೀವಿ.
ಹ್ಞೂ ಸರಿ ಅಮ್ಮ, ಯಾಕೂ ಬನ್ನಿ ಮನೆ ತಕ್ಕೆ.
ಹ್ಞೂ ಸರಿ ಆಯಿತು. ಕಲಿ ಒಂಚೂರು ಕಾಪಿನಾರು ಕುಡಿವ್ರಿ. ಅಯ್ಯೋ ಬ್ಯಾಡೇಮ್ಮ, ಕಾಪಿ ಗಿಪಿ ಏನು ಬೇಡಕತ್ತ, ಸುಮ್ಕಿರಿ. ಹ್ಞೂ ಸರಿ ಕಣವ ಆಯಿತು. ಯಾಕೆ ನಿಮಗ ಯಾಕೊಂಥರ ಅದೇ ಅಲ್ಲ ಕನಕ, ನಾನು ಹೇಳೋದೊಂದು ಅವತ್ತಿಂದವ ತಿರುಗಿ ನೋಡ್ನಿಲ್ಲ. ಅವಳು ಯಾವಾಗ ಇತ್ತಾಗಿ ಹಿಂಗೆ ನನಗೆ ಓದಬೇಕು ಅನ್ಕೊಂಡು ಇವಳು ಇತ್ತಾಗದ್ಲು ಅವನು ಅತ್ತಾಗದ್ನು. ಆ ಒಂದು ದಿವಸ ಇವರು ಬಂದಿದ್ರೆ ಯಾರು ಹೇಳೋರೆ ಕೆಲಸ ಸಿಕ್ಕದೆ ಅನ್ಕೊಂಡು ಅದಕ್ಕೆ ಸಂಬಳ ಹೆಚ್ಚ ಸಂಬಳ ಬರ್ತದೆ ಅಂದ್ಬಿಟ್ಟು ಇಸ್ಕೊಳಕ್ ಸಲುವಾಗಿ ಕರೆಯಕ್ಕೆ ಬಂದವ್ರೆ. ಜನಗಳು ದುಡ್ಡಿಗೆ ಬಾಯ್ ಬಿಡ್ತಾರೆ, ಹೆಣನೂ ಬಾಯ್ ಬಿಡ್ತದೆ ಅನ್ನೋದು ಹಿಂಗೆ ಆಯ್ತಾನೆ. ಆವತ್ತಿನ ಜ್ಞಾನ ಇದ್ದಿತ್ತಿಲ್ವಕ್ಕ? ನೋಡ ಸುಮ್ಕಿರು, ಮಾದೇವ ಸುಬ್ಬ ಎಲ್ಲ ಕೂತ್ಕೊಂಡು ಏನು ಮಾತಾಡ್ಕೊಂಡ್ರೆ ಮಾತಾಡ್ಕೊಳ್ಳಿ. ಅಲ್ಲ ಸಂಬಳ ಕೊಡಬೇಕು ಅಂದ್ಬಿಟ್ಟು ಒತ್ತಿ ಒತ್ತಿ ಹೇಳ್ತಾನಲ್ಲ ಅವನು, ಅವನ ಮಗ ಗೇದಿ ಗೇದಿ ನಮ್ಗೆ ಸಂಬಳ ಕೊಟ್ಟಿದ್ನ. ಅಲ್ಲ ಕಣ್ ಮಗ ಸಂಬಳ ನುಚ್ಕೊಂಡು ಕೂತಿದ್ದೀನಿ ನಂಗಾರೆ, ಚೆನ್ನಾಗಿರ್ಲಿ ಬಿಡು ಅವರೇ. ಅಯ್ಯೋ ಅಕ್ಕ ಹೇಳ್ತೀಯಲ್ಲ ನೀನು, ನನಗೆ ಅದೇ ಒಂದು ಯತ್ನ ಕನಕ. ಇವಳು ಇರೋದಕ್ಕೆ ನವ್ಯ ಚಿನ್ನನ ಚೆನ್ನಾಗಿ ನೋಡ್ಕೊತಾಳೆ, ಇಲ್ಲ ಅನ್ನಕ್ಕಿಲ್ಲ ರಶ್ಮಿನೂ ನೋಡ್ಕೊತಾಳೆ, ಮಾದೇವ್ರು ನೋಡ್ಕೊತಾನೆ ಅಕ್ಕ. ಇರೋದು ಮಾತಾಡ್ಬೇಕು, ಇಲ್ದೋದು ಮಾತಾಡ್ಬಿಡ್ದು. ಎಷ್ಟು ದಿವ್ಸ ಅವ್ರು ನೋಡ್ಕೊಂಡಾರು, ಎಷ್ಟು ದಿವ್ಸ ಅಂತ ನೋಡ್ಕೊಂಡಾರಕ್ಕ. ನಾವು ಈಗಿದ್ದರು ಇನ್ನೂ ಗಳಿಗಿರಕ್ಕಿಲ್ಲ ಅಂತ ಇದರಲ್ಲಿ ಈ ಉಳಿನ ಗಂಡ ಮನೆಗೆ ಹೊಂಟೋಯ್ತಾಳೆ, ವೇಣಿಗೆ ದಿಕ್ಕು ಯಾರು ಅಂತ ಅದೇ ಒಂದು ಯತ್ನ ಕನಕ ನನಗೆ. ಪಾಪ ಮಾದೇವ ನೋಡ್ಕೊಳಕಿಲ್ಲ ಅನ್ನಕ್ಕಿಲ್ಲ, ಏನಾರೇ ಅಲ್ಲಿ ಕನಕ. ನನಗೆ ಒಂಥರ ಅದೇ ಒಂದು ಗಿಲಿ ಹಿಡ್ಕೊಂಡಂಗೆ ಆಗದೆ. ಆ ಹೆಣ್ಣು ಒಂದು ಓದಿ ಪಾದಿ ಒಂದು ಏನಾರು ಒಂದು ಕೆಲಸ ಪಲ್ಸ ಇವಳಂಗೆ ತಗೊಬಿಟ್ಟಿದ್ರೆ ನೆಮ್ಮದಿ ಆಗೋದು, ಅವಳ ಜೀವನ ಸರಿಯಾಗಿರೋದು. ನೋಡ್ಕೊಂಡ್ರೆ ಸುಮ್ಕಿರೋ ಹಂಗೆ ಅನ್ಕೊಂಡು ಹೆಣ್ಣ ಗಂಡ ಮನೆ ಕಳಿಸ್ತಾನೆ, ಇಲ್ಲಿ ಏರ್ಸ್ಕೊಳಕ್ಕದವ. ನೀನು ಚೆನ್ನಾಗಿ ಹೇಳ್ತೀರಿ ಕಣೆ ಮಗ, ಏನೋ ಕಾಡಕ್ಕಂತ ಹೋಗು ನೋಡ ತಾಡು ಹೆಂಗೆ ಮಾಡೋದು ಏನೋ ಅಂದ್ಬಿಟ್ಟು ಮಾದೇವ ಇವರು ಎಲ್ಲ ಬರ್ಲಿ ಮನೆಗೆ. ಮನೆಗೆ ಬಂದ್ಮೇಲೆ ಬೇಕಾದ್ರೆ ಅದೇನು ಕೂತ್ಕೊಂಡು ಮಾತಾಡ್ಕೊಂಡು ಅದೇ ಸರ್ ಮಾಡೋಕ್ಕಾಯ್ತ ತಾಡಕ್ಕೆ ನೋಡದ. ಆಗ ನಾನು ಹೇಳೋದು ಅವತ್ತಿಂದವ ಇವರು ತಿರುಗಿ ನೋಡಿಲ್ಲ. ಹಾಂ ಅವತ್ತು ಹೇಳಿಲ್ವ ಹೆಣ್ಣು ಈ ಒಂದು ಮೂರು ತಿಂಗಳಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದಾಳಂತ ಇವಳು. ಇವಳು ಇಲ್ಲಿ ಇತ್ತಿಂದ ಮಾದೇವನ ಕೂಟ್ರ ಹೋಯ್ತಿದ್ಲಲ್ಲ, ಹಿಂದ್ಗಡೆ ಕೂತಿದ್ಲಂತೆ ಕಾಲೇಜಿಗೆ ಹೋಯ್ತಿರ್ಬೇಕಾರೆ. ತಿರ್ಕೊಂಡು ಅವ್ರ ಅತ್ತೆ ನೋಡ್ಬಿಟ್ಟು ನಗುದ್ರೆ ಹತ್ತು ಮಕ್ಕ ಹಾಕ ಹೋದ್ಲಂತೆ. ಈಗ ನೋಡು ಕೆಲಸ ಬಂದ್ಬಿಟ್ಟದೆ ಅಂದ್ಬಿಟ್ಟು ಹೆಂಗೆ ಬಂದಿದಾರೋ ಅಂತ. ಆವತ್ತೇ ನಿನ್ಸ್ಬಿಟ್ಟು ಎಲ್ಲಿಗೆ ಹೋಯ್ತದೇವ ಏನವ ಎಂತವ ಅಂತ ನಂಗೆ ನಗಿತಾ ಮಾತಾಡ್ಸಿದ್ರೆ ಎಷ್ಟು ಸಂತೋಷ ಆಗದ ಹೆಣ್ಗೆ? ಹಾಂ ಎಷ್ಟು ಸಂತೋಷ ಆಗದಕ್ಕ? ಇವರು ದುಡ್ಡಿಗೆ ಹಿಂಗೆ ಯಪ್ಪ ದೇವರೇ ಭಗವಂತಕ್ಕಂತ ಹೋಗು. ಇವತ್ತಿನ ಕಾಲದಲ್ಲಿ ಯಾಕ ದುಡ್ಡಿಗಿರೋ ಬೇರೆ ಮನ್ಸಂಗಿಲ್ಲ ಕಣೆ ಅಕ್ಕ. ನೋಡು ನೆನೆ ದಿವ್ಸ ಕೆಲಸ ಬಂದದೆ ಅಂದ್ಬಿಟ್ಟು ಯಾರೋ ಅಂಟಕವ್ರೆ ಆಲೆ ಕರೆಯಕ್ಕೆ ಬಂದವರಲ್ಲ. ಅಯ್ಯಪ್ಪ ಮನ್ಸನ್ಗೆ ದುಡ್ಡು ಕಾಸು ಅಷ್ಟ್ರ ಮಟ್ಕು ಮುಖ್ಯವಕ್ಕ? ಹಂಗಾರೆ ಹಂಗಾರೆ ಗುಣ ಮನೆ ಏನು ಇಲ್ವಾ, ಬರೀ ದುಡ್ಡೇ ಮುಖ್ಯವ? ಅಯ್ಯೋ ಬುಡ್ ಮಗ, ಯಾವತ್ತಿದ್ರು ಕಳ್ಸೋ ತಪ್ಪು ಹೋಯ್ಕಿಲ್ಲ, ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರ್ನೆ ನೀನು, ಎಲ್ಲ ಸರಿ ಆಯ್ತದೆ. ಅಲ್ಲ ಕನಕ ಹೇಳ್ತೀಯಲ್ಲ ನೀನು, ಹಾಂ ಇವಳಿಗೆ ಗೋವಿಂದ ಇರ್ತಿಗೆ ಮಾನ ಮರ್ವದಿ ಬೇಡವಕ್ಕ? ಬೇಡವ ಮಾನ ಮರ್ವದಿ ಗುಡ್ಸಟ್ಟಿಗೆ ಅವಳಿಗೆ? ಹಾಂ ಯಾಕನೆ ಏನಾಯ್ತು ನೋಡು, ರಶ್ಮಿ ಫೋನ್ ಇಸ್ಕೊಂಡು ನೋಡು. ಫೋನ್ಗೆ ನೆನ್ನೆ ದಿವಸ ಅದೇನೋ ಬಟ್ಟೆ ಅಂಗಡಿಗೆ ಹೋಗಿ ಬಟ್ಟೆ ತಗೊಂಡು ಐದಾರು ಜೊತೆಯ ಇಕ್ಕೊಂಡು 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 ಫೋಟೋ ಹೊಡೆದ್ಬಿಟ್ಟು ಅದೇನೋ ಫೋನ್ಗೆ ಹಾಕ್ತಾರಲ್ಲ ಹಂಗೆ ಹಾಕವಳೆ.
ಅದೇ ಪ್ಯಾಂಟು ಶರ್ಟು ಯಾವ ಥರ ತಪ್ಕೊಂಡು ನಿಂತ್ಕೊಂಡು ಫೋಟೋ ಹೊಡೆದು ಹಾಕಾರೆ ಗೊತ್ತಾ? ಆ ಇವೆಲ್ಲ ಆಟ ಇಲ್ಲ ಆಡಕ್ಕಾಯ್ತಿತ್ತಿಲ್ವಾ? ಇಲ್ಲ ಆಡಕ್ಕಾಯ್ತಿತ್ತಿಲ್ಲ ಅನ್ಕೊಂತಾರೆ ಅಲ್ಗೋಗಿರೋದು. ಹಾಂ ಸರಿ ಯಾಕೆ ಹಿಂಗೆ ಬುದ್ಧಿ ಕಲ್ತವಲ್ಲ ಇವು ಬಾಯಲ್ಲಿ ಮುನ್ನಕ? ಅವನು ತಾನೇ ಬುದ್ಧಿ ಬೇಡವಾ? ಅವಳು ಹೇಳ್ದಂಗೆ ಹೇಳ್ದಂಗೆ ಕುಣಿಸ್ತಾ ಕುಂತವನಲ್ಲ. ನಾಳೆ ದಿವಸಕ್ಕೆ ಯಾವ್ಯಾವ ಥರ ಎಲ್ಲೆಲ್ಲಿ ಹೋಗಿ ಯಾವ್ಯಾವ ಥರ ಹೆಂಗೆ ಹೆಂಗೆ ಆತದ ಅನ್ನೋದು ನನ್ನ ಮಗನ ಜ್ಞಾನ ಬೇಡವಾ? ಹಂಗೆ ಮಾಡಿ ಹಂಗೆ ಮಾಡಿ ಅವಳನ್ನ ತಲೆ ಮೇಲೆ ಕುಣ್ಸ್ಕೊಂಡು ಕೊನೆಗೆ ಕೈ ಕೊಟ್ಬಿಟ್ಟು ಹೋದ್ಲು. ಇವಳನ್ನ ಏನು ಮಾಡ್ಬೇಕು ಅನ್ಕೊಂಡಿದ್ದಾನ ಕಣೆ, ಮೆರೆಸ್ತೀವಿ ಅನ್ಕೊಂಡು ಅಷ್ಟ್ರ ಮಟ್ಕುವೆ ತಪ್ಕೊಂಡು ನಿಂತವ್ರ ಕನಕ. ಆ ಬ್ಯಾಗ್ ಒಳಗೆ ಕೈಲಿ ಹಿಡ್ಕೊಬಿಟ್ಟು ಆ ಕಡೆಗೊಂದೈದು ಈ ಕಡೆಗೊಂದೈದು ಇಬ್ಬರು ಏನು ಆ ಪಾಟಿ ಬಟ್ಟೆ ತಕೊಂಡಾರ. ಯಾವ ಮದುವೆ ಮಾಡ್ತಿದ್ನ ಕಣೆ, ಎಲ್ರಿಗೂ ಸಂಬಂಧಿಕರಿಗೆಲ್ಲ ಸೀರೆ ತಂದಿದ್ದಾನೇನೋ ಆ ಪಾಟಿ ಬಟ್ಟೆಯ. ಆ ಪಾಟಿ ಬಟ್ಟೆ ತಕೊಂಡಾರಕ್ಕ. ತಕೊಂಡು ಸುಮ್ಮನೆ ಮನೆಗೆ ಬರಬೇಕು. ಅದನ್ನ ಫೋಟೋ ಹೊಡೆದ್ಬಿಟ್ಟು ಬೇರೆ ಫೋನು ಕಳ್ಸಿದಾಳಂತೆ, ಎಲ್ಲರೂ ಫೋನ್ಗೂ ಓದೋದಂತೆ. ನೋಡ್ದವ್ರು ಮಕ್ಕುಗೆಕಿಲ್ವಾ ಏನು ಅನ್ನಕ್ಕಿಲ್ಲ? ಚಂದ್ವಕ್ಕ ಜನಗಳು ಆಡ್ಕೊಳಕ್ಕಿಲ್ವಕ್ಕ? ನಿಂಗೆ ಮುನ್ ಮನೆಯವ್ರಿಗೆ ಏನು ಮಾಡಿದ್ರು ರೋಗ ಅನ್ನಕ್ಕಿಲ್ವಾ? ಕ್ಯಾಕೋಸ್ ಮಕ್ಕುಗೆಕಿಲ್ವಾ? ಹೇಳ್ತೀರ ನೀನು ನನಗೆ ಎಷ್ಟು ಬೇಜಾರದ ನನಗೆ ಇವೆಲ್ಲ ಆಟಗಳು ಚಂದ್ವಕ್ಕ ಚಂದ್ವ ಹೇಳು. ಅಯ್ಯೋ ಕಾಣೆ ಕಣ್ ಮಗ, ಕಾಣೆ ಕಾಣೆ ಅವೆಲ್ಲ ಚಂದವನೆ ಮಗ. ನೋಡಿದ್ರೆ ಅನ್ನಕ್ಕಿಲ್ಲ. ಆಳ್ಗರಿದದ ಯಾಕಂಗ್ ಬುದ್ಧಿ ಕಲ್ತ್ಕೊಂಡಿದ್ದದ ಹೆಣ್ಣು ಚೆನ್ನಾಗಿತ್ತಲ್ಲ. ಕೇಡು ಕೇಡು ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಕ್ತಂಗೆ, ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಕ್ತು ಅಂತ ಕಲಿಬಾರ್ದನೆ ಕಲ್ತವೆ. ಅವಳೇನ ಕುಣಿತಾಳ ಕನಕ. ನನ್ನ ಮಗನ ಮಾನ ಮರುದಿ ಬೇಡವಾ? ಮಗಳು ಮದುವೆಗಳು ಮೈ ಬಂದಾನೆ, ಇನ್ನೇನಬೇಕು? ಈಗ ತಪ್ಕೊಂಡು ನಿಂತ್ಕೊ ಪುಟ ಹೊಡ್ಸ್ಕೋಬೇಕಾಯ್ತಾ? ಹೊಡ್ಸ್ಕೊಂಡು ಹೊಡ್ಸ್ಕೊಳ್ಳಿ, ಎಲ್ರು ಫೋನ್ಗೂ ಬೇರೆ ಕಳಿಸ್ಬೇಕಾಗಿತ್ತಾ? ಹಿಂಗೆ ವಾಡಾರ ಥೂ, ಮಾನ ಮರುವದಿಲ್ ಮುಂಡೆ. ಮಾನ ಮರುವದಿದ್ರೆ ಈ ಥರ ಆಡ್ತಿದ್ದಿಲ್ಲ ಕನಕ. ಸಿಕ್ಕಿರ ಸುಮ್ಮನಿರ್ ಮಗ, ಹೆಂಗಾರ ಮಾಡ್ಕೊಳ್ಳಿ ಸುಮ್ಕಿರು. ಮಾತಾಡಿದ್ರೆ ಸುಮ್ಮನೆ ಕೋಪ ಮಾಡ್ಕೊತಾರೆ. ಮಾತಾಡಿ ಏನು ಪ್ರಯೋಜನ? ಸುಮ್ಮನೆ ಕಣ್ಣಲ್ಲಿ ನೋಡ್ಬೇಕು ಅಷ್ಟೇ. ಸುಮ್ಮನಿರು, ದಡ್ಡಿ ಹೆಂಗೆ ಆಡ್ಬಿಡ ನೀನು, ಸುಮ್ಮನಿರವ. ಏನಾರು ಮಾಡ್ಕೊಳ್ಳ ಹಾಕಕ್ಕ ನಮ್ಗೇನು ಏನು ಹೇಳಿದ ಮಾತು ಕೇಳವ. ಅವಳು ಕಟ್ಕೊಂಡು ಏನು ಈ ಹೆಣ್ಣ ನೋಡದ ಕುಣಿಸ್ಕೊಂಡು ಕೇಳದ ಎಲ್ರೂ ಏನಂದ್ರೆ ನೋಡದ. ಸರಿ ಸರಿ ಹಂಗೆ ಮಾಡ ಸುಮ್ಕಿರು, ಬರ್ಲಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.